ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ 35ನೆಯ ಪದ್ಯ. ಆ ಪದ್ಯ ಹೀಗಿದೆ. ಒದವಿದ ನೂಲ ತೊಂಗಲುಲಿ ದೇಸಯನಾಂತು ವಿಳಾಸದಿಂದಿರುಂಕಿದ ನಿರಿ ಗಂಡರಲ್ಲರ್ದೆಗಳಂ ತುಳಿವೋಜೇನುಂಟು ಮಾಡುವಂದದೆ ನಿಡುಗಣ್ಗಳ ನಡೆ ಮನೋಭವ ನೊಡ್ಡಣದಂತೆ ತಂಡ ತಂಡದೆ ಬರಿತಂದು ಸೂಸಿದು ಸೇಸೆಯನಂದು ಪುರಾಂಗನಾಜನಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಒದವಿದ ನೂಲ ತೊಂಗಲ ಹುಲಿ ದೇಸೆಯಂ ಅಂತು ವಿಳಾಸದಿಂದ ಇರುಂಕಿದ ನಿರಿ ಗಂಡರ ಅಳ್ಳರ್ದೆಗಳಂ ತುಳಿವ ಓಜೆಯನ್ನುಂಟು ಮಾಡುವಂದದೆ ನಿಡುಗಣರು ನಡೆ ಮನೋಭವ ನೊಡ್ಡಣದಂತೆ ತಂಡ ತಂಡದೆ ಪರಿತಂದು ಸೂಸಿದು ಸೇಸೆಯಂ ಅಂದು ಪುರಾಂಗನ ಜನಂ. ದ್ವಾರಾವತಿಯಲ್ಲಿರುವಂತಹ ಪುರದ ಅಂದರೆ ನಾಡಿನ ಹೆಣ್ಣು ಮಕ್ಕಳು ಹೇಗೆ ಅಲ್ಲಲ್ಲಿ ಬಂದು ಅರ್ಜುನನಿಗೆ ಸೇಸೆಯನ್ನು ಇಕ್ಕಿದರು, ಅಕ್ಷತೆಯನ್ನು ತಳಿದರು ಎನ್ನುವುದನ್ನು ಈ ಪದ್ಯ ವರ್ಣಿಸ್ತದೆ. ಒದವಿದ ನೂಲ ತೊಂಗಲ ಹುಲಿ, ಒದವಿದ ಅಂತಂದರೆ ಚೆಲುವಾದ, ನೂಲ ತೊಂಗಲ ಹುಲಿ, ನೂಲ ತೊಂಗಲು ಅಂತಂದರೆ ಒಡ್ಯಾಣ, ಅಂದರೆ ಸೊಂಟಕ್ಕೆ ಕಟ್ಟುವ ನೂಲಿನ ಅಥವಾ ಡಾಬು, ಅದರ ಹುಲಿ ದೇಸೆಯನ ಅಂತು, ಅದು ದೇಸೆ ಅಂತಂದರೆ ಚೆಲುವು. ಒದವಿದ ನೂಲ ತೊಂಗಲ ಹುಲಿ ದೇಸೆಯನ ಅಂತು, ಇಲ್ಲಿ ಒದವಿದ ಅಂತಂದರೆ ಕಂಡುಬರುವ ಅಥವಾ ಸೊಂಟಕ್ಕೆ ಕಟ್ಟಿರುವ, ಸೊಂಟದಲ್ಲಿ ಒಪ್ಪುವ, ಒದವಿದ ಅಂದರೆ ಒಪ್ಪುವ ನೂಲ ತೊಂಗಲುಲಿ ಒಡ್ಯಾಣದ ಶಬ್ದವು ದೇಸೆಯನಂತು ಚೆಲುವಂತು ವಿಳಾಸದಿಂದ ದೇಸೆಯನಂತು ಅದು ಚೆಲುವಾಗಿರಲು ವಿಳಾಸದಿಂದ ಇರುಂಕಿದ ನಿರಿ, ವಯ್ಯಾರದಿಂದ ಇರುಂಕಿದ ನಿರಿ, ವಯ್ಯಾರದಿಂದ ಒತ್ತೊತ್ತಾಗಿರುವಂಥ ನಿರಿ, ಸಿರೆಯ ನಿರಿ ಗಂಡರ ಅಳ್ಳರ್ದೆಗಳನ್ನು ತುಳಿಯುವ ಓಜೆಯನ್ನುಂಟು ಮಾಡುವಂತಿರೆ. ಇಡುಕ್ಕಿರಿದಂತಹ ನಿರಿ ಗಂಡರ ಕೋಮಲವಾದ ಎದೆಗಳನ್ನು ತುಳಿಯುವ ಬೋಜೆಯನ್ನುಂಟು ಮಾಡುವಂದದೆ ತುಳಿಯುವ ರೀತಿಯ ಅನ್ನು ಉಂಟು ಮಾಡುವ ರೀತಿಯಲ್ಲಿ ನಿಡುಗಣ್ಣುಗಳ ನಡೆ, ಆ ಕನ್ಯೆಯರ ನೀಳವಾದ ಕಣ್ಣೋಟಗಳು ನೆಟ್ಟಿರಲು ಮನೋಭವನ ಒಡ್ಡಣದಂತೆ, ಕಾಮನ ಸೈನ್ಯದ ಹಾಗೆ, ಒಡ್ಡಣ ಅಂದರೆ ಸೈನ್ಯದಂತೆ ತಂಡ ತಂಡದೇ ಬರಿತಂದು ತಂಡ ತಂಡವಾಗಿ ಸಂಚಾರ ಮಾಡಿ ಅಥವಾ ಹರಿತಂದು ಸೇಸೆಯನಂದು ಸೂಸಿದರು. ಸೇಸೆಯನಂದು ಅರ್ಜುನನ ತಲೆ ಮೇಲೆ ಸೇಸೆಯನ್ನು ಸೂಸಿದರು ಆ ಪುರಾಂಗರಾಜನ, ಆ ಪಟ್ಟಣದ ನಾರಿಯರು.
ಅಂದರೆ ಅರ್ಜುನನನ್ನು ಕರೆತರುವಾಗ ಸುಂದರವಾದ ಸೀರೆಯನ್ನುಟ್ಟು, ನಡುವಿಗೆ ಡಾಬುಗಳನ್ನು ತೊಟ್ಟು, ಅದರ ಚೆಲುವು ಕಂಗೊಳಿಸುತ್ತಿರಲು, ಸೀರೆಯ ಇಡುಕಿರಿದ ನಿರಿಗಳು ಕೋಮಲವಾದ ಗಂಡಸರ ಎದೆಯನ್ನು ತುಳಿಯುವ ರೀತಿಯಲ್ಲಿ ಅವರು ನಡೆತರುತ್ತಾ ಇರಲು, ಅವರ ಕಣ್ಣೋಟವು ಆ ಗಂಡಸರ ಎದೆಯನ್ನು ತುಳಿಯುವ ರೀತಿಯಲ್ಲಿ ದೀರ್ಘವಾಗಿ ನೆಟ್ಟಿರಲು, ಕಾಮನ ಸೈನ್ಯದ ಹಾಗೆ ಪುರಂದ್ರಿಯರು ಮುತ್ತಿನ ಸೇಸೆಯನ್ನು ತಳೆದರು ಎನ್ನುವುದು ಒಟ್ಟಾಗಿ ಈ ಪದ್ಯದ ಭಾವ.